ನನ್ನ ಹೃದಯದಲ್ಲೇ ತುಂಬೋಗಿದ್ಯಮ್ಮ ನೀನು ಲೀಲಾ, ನನ್ನ ಮನ್ಸಲ್ಲಿ ತುಂಬೋಗಿದೆ ಕಣೆ. ನನ್ನ ಲವರ್ ಅಮ್ಮ, ನನ್ನ ಉಡ್ಬಿ ನೀನು. ಯಾರ ಜೊತೆ ಸೇರ್ಬೇಡ ಅನ್ನೋದು ಅದಕ್ಕೆ ಅಮ್ಮ. ನೀನಂದ್ರೆ ನಾನು ತುಂಬಾ ಪ್ರಾಣ ಚಿನ್ನಿ. ಕಮ್ಮಿ ಮಾಡಿದೆಮ್ಮ ನಿನ್ನ ನಾನು ಬಂಗಾರಿ, ಏನೇ ಕಮ್ಮಿ ಮಾಡಿದೆ? ನನ್ನ ಕ್ಯಾಬಲ್ಲಿ ದುಡ್ಕೊಂಬಂದು ಹನ್ನೊಂದು ವರ್ಷ ನೀನು ಸಾಕಿದ್ದೀನಿ. ನಾನು ಏನು ಕಮ್ಮಿ ಮಾಡಿದೆ ಚಿನ್ನಿ ನಿನಗೆ? ನಾನು ನಾನು ನಿನ್ನ ಮೇಲೆ ಅಷ್ಟೇ ಭರವಸೆ ಇಕ್ಕಿದ್ನಲ್ಲ ಚಿನ್ನಿ. ಬಂಗಾರಿ, ನನ್ನ ಮಕ್ಳಿಗೆ ಯಾರಿಲ್ಲ ಅಮ್ಮ, ನನಗೂ ಯಾರಿಲ್ಲ, ನೀನು ಹೋಗ್ಬಿಟ್ಟೆ ಅಮ್ಮ. ನಾ ಏನಮ್ಮ ಮಾಡೋದು ಚಿನ್ನಿ, ಹೋಗ್ಬಿಟ್ಟಲ್ಲ ಕಣೆ, ಹೇಳಮ್ಮ. ತುಂಬಾ ಮನ್ಸು ಹೊಡೆದೋಗೈತೆ ಚಿನ್ನಿ. ಲೀಲಾ, ಬಂದ್ಬಿಡೆ, ನನ್ನ ಮಾತು ಕೇಳೆ ಅಮ್ಮೋ. ನಿಮ್ದಿನ ಮಾಡ್ಬಿಟ್ಟಲ್ಲ, ಹೋಗ್ಬಿಟ್ಟಲ್ಲೇ ನನ್ ಬಿಟ್ಟು. ನಾನೇನ್ ತಪ್ಪು ಮಾಡಿದ್ನಮ್ಮ? ದುಡ್ಕೊಬಂದು ಹಾಕಿದೀನಲ್ಲ, ಹೆಬ್ಬೆಟ್ಟು ಅನ್ಬಿಟ್ಟು ನನ್ನ ವ್ಯಾಪಾರಿಸ್ಬಿಟ್ಟಲ್ಲ ಹೇಳೇ. ಯಾರುಗಳೆಲ್ಲ ತಗೊಂಡು ನಾನು ಚೆನ್ನಾಗಿದ್ದಲ್ಲೇ, ನನಗಿನ ಫ್ಲೇವರ್ ಯಾರಮ್ಮ ಇದ್ದಾರೆ? ನನ್ನ ಹೃದಯದಲ್ಲೇ ತುಂಬೋಗಿದ್ಯಮ್ಮ ನೀನು ಲೀಲಾ, ನನ್ನ ಮನ್ಸಲ್ಲಿ ತುಂಬೋಗಿದೆ ಕಣೆ. ನನ್ನ ಲವರ್ ಅಮ್ಮ, ನನ್ನ ಉಡ್ಬಿ ನೀನು. ಯಾರ ಜೊತೆ ಸೇರ್ಬೇಡ ಅನ್ನೋದು ಅದಕ್ಕೆ ಅಮ್ಮ. ನೀನಂದ್ರೆ ನಾನು ತುಂಬಾ ಪ್ರಾಣ ಚಿನ್ನಿ, my love ಅಮ್ಮ ಇವಳು.